ಪ್ರಿಯ ವಿದ್ಯಾರ್ಥಿಗಳೇ, ಸ್ವಾತಂತ್ರ್ಯ ದಿನದ ಭಾಷಣ 15 ಆಗಸ್ಟ್, ಹೌದಾ? ಯಾವ ರೀತಿ ನಾವು ಭಾಷಣ ಮಾಡಬೇಕು ಅಂತಕ್ಕಂಥದ್ದು ವಿದ್ಯಾರ್ಥಿಗಳಲ್ಲಿ ಗೊಂದಲ ಇರ್ತದೆ, ಹೌದಾ? ಆ ಗೊಂದಲವನ್ನು ಇವತ್ತು ಸರಿದೂಗಿಸ್ತೀನಿ. ಯಾವ ರೀತಿ ನಾವು ಮಾತಾಡಬೇಕು ಅಂತಕ್ಕಂಥದ್ದು ಸಿಂಪಲ್ಲಾಗಿ ಸರಳವಾಗಿ ನಾವು ನೆನಪಿಟ್ಕೊಂಡು ಹೋಗಬೇಕಾಗ್ತದೆ, ಹೌದಾ? ಯಾಕಪ್ಪ ಅಂದರೆ ವೇದಿಕೆಯಲ್ಲಿ ಹೋದೆವು ಅಂತಂದರೆ ಭಯ ಆಗಿ ಎಲ್ಲನೂ ಮರೆತು ಹೋಗೋ ಚಾನ್ಸಸ್ ಇರ್ತದೆ. ಅದಕ್ಕೋಸ್ಕರ ಭಯ ಇಲ್ಲದೆ ನಾವು ಯಾವ ರೀತಿ ಭಾಷಣ ಮಾಡಬೇಕು ಅಂತಕ್ಕಂಥದ್ದು ಭಾಳ ಇಂಪಾರ್ಟೆಂಟ್ ಆಗಿರ್ತದೆ, ಹೌದಾ? ಭಾಷಣದ ಸಾರಾಂಶ ಯಾವ ರೀತಿ ಇರ್ತದೆ ಅಂಥದ್ದು ತಲೆಯಾಗ ನಾವು ಏನು ಇಟ್ಕೊಂಡು ನೆನ್ಪಿಟ್ಕೋಬೇಕಂತಂದರೆ, ಸ್ವಾತಂತ್ರ್ಯ ಹೋರಾಟ ಯಾಕೆ ಹೆಂಗೆ ಸಿಗುತ್ತೆ ನಮ್ಗೆ, ನಾವು ಏನು ಮಾಡಿದೀವಿ, ಮೊದಲು ಯಾವ ರೀತಿ ಇತ್ತು ನಮ್ಮಲ್ಲಿ ಆಳ್ವಿಕೆ, ಯಾರು ಆಳ್ವಿಕೆ ಮಾಡ್ತಿದ್ರು, ಮತ್ತು ಅವ್ರಿಂದ ನಾವು ಯಾವ ರೀತಿ ನಾವು ಸ್ವತಂತ್ರವಾಗಿ ಇದ್ದೀವಿ ಅಂತಕ್ಕಂಥದ್ದು ಅದೊಂದು ತಲೆಯಲ್ಲಿ ಇಟ್ಕೊಂಡಪ್ಪ ಅಂತಂದರೆ ಯಾವುದೋ ಭಾಷಣ ನಾವು ಬಯಾಟ್ ಮಾಡೋದು ಬೇಕಿಗಿಲ್ಲ. ಅವೆಲ್ಲ ಪಾಯಿಂಟ್ಸ್ಗಳನ್ನ ಇಟ್ಕೊಂಡೇ ನಾವು ಭಾಷಣದ ಉದ್ದಕ್ಕೂ ಪಾಯಿಂಟ್ಸ್ ಹೇಳ್ಕೋತ ಹೋಗಬೇಕು, ಹೌದಾ? ಬಯಾಟ್ ಮಾಡಿದೇನಪ್ಪ ಅಂತಂದರೆ ಮಧ್ಯದಲ್ಲಿ ಲೈನ್ಗಳು ಮಿಸ್ ಆಗೋ ಚಾನ್ಸಸ್ ಇರ್ತದೆ. ನಮಗೆ ಎಲ್ಲ ಸಾರಾಂಶ ಗೊತ್ತಿತ್ತಪ್ಪ ಅಂದರೆ ಒಂದು ಪಾಯಿಂಟ್ ನಾವು ಬಿಟ್ಟಿವಪ್ಪ ಅಂದರೆ ಮುಂದಿನ ನೆಕ್ಸ್ಟ್ ಪಾಯಿಂಟಿಗೆ ನಾವು ಹೋಗೋಕ್ಕೆ ಬರ್ತದೆ, ಹೌದಾ? ಅದಕ್ಕೋಸ್ಕರ ಏನಪ್ಪ ಅಂದರೆ ಮೇನ್ ಮೇನ್ ಪಾಯಿಂಟ್ಗಳನ್ನ ನೆನ್ಪಿಟ್ಕೊಂಡು ಹೋಗ್ಬೇಕು. ಅದನ್ನೇ ಏನಪ್ಪ ಅಂದರೆ ಸಾರಾಂಶವಾಗಿ ವಿಸ್ತಾರವಾಗಿ ಮಾಡ್ಕೋತ ಹೋಗಬೇಕು. ಅದೇ ರೀತಿ ಒಂದು ಸಿಂಪಲ್ ಇರ್ತಕ್ಕಂಥ ಒಂದು ಭಾಷಣದ ಯಾವ ರೀತಿಯಾಗಿ ಮಾತಾಡ್ಬೇಕಂತಕ್ಕಂಥದ್ದು ನೋಡ್ರಿ. ಮಾನ್ಯ ಮುಖ್ಯ ಶಿಕ್ಷಕರವರೇ, ಗೌರವಾನ್ವಿತ ಶಿಕ್ಷಕ ವರ್ಗ, ಪ್ರಿಯ ಸಹಪಾಠಿಗಳೇ, ಎಲ್ಲರಿಗೂ ನನ್ನ ಆರ್ಥಿಕ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಇಂದು ನಾವು 79ನೇ ಸ್ವಾತಂತ್ರ್ಯ ದಿನವನ್ನು ಆಚರಿಸುತ್ತಿದ್ದೇವೆ. 1947ರ ಆಗಸ್ಟ್ 15ರಂದು ನಮ್ಮ ಭಾರತ ದೇಶವು ಬ್ರಿಟಿಷ್ ಆಳ್ವಿಕೆಯಿಂದ ಮುಕ್ತವಾಯಿತು. ಈ ದಿನವನ್ನು ಪಡೆಯಲು ಲಕ್ಷಾಂತರ ಸ್ವಾತಂತ್ರ್ಯ ಹೋರಾಟಗಾರರು ತಮ್ಮ ಜೀವವನ್ನು ಬಲಿದಾನ ಮಾಡಿದರು. ಮಹಾತ್ಮ ಗಾಂಧೀಜಿ, ನೆಹರೂಜಿ, ಸುಭಾಷ್ ಚಂದ್ರ ಬೋಸ್, ಭಗತ್ ಸಿಂಗ್, ಟಿಪ್ಪು ಸುಲ್ತಾನ್, ರಾಣಿ ಚೆನ್ನಮ್ಮ ಮುಂತಾದ ಮಹನೀಯರು ನಮ್ಮ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದರು. ಅಷ್ಟೇ ಅಲ್ಲದೆ ನಮ್ಮ ದೇಶ ಸ್ವತಂತ್ರವಾದ ನಂತರ ಜನರಿಗಾಗಿ ಸಂವಿಧಾನ ರೂಪಿಸಲಾಯಿತು. ಇಂದು ನಾವು ಶಾಲೆಗೆ ಸ್ವತಂತ್ರವಾಗಿ ಬರುತ್ತಿದ್ದೇವೆ. ಕನ್ನಡದಲ್ಲಿ, ಹಿಂದಿಯಲ್ಲಿ, ಇಂಗ್ಲೀಷ್ನಲ್ಲಿ ಕಲಿಯುತ್ತಿದ್ದೇವೆ.
ಇವೆಲ್ಲವೂ ಆ ಮಹನೀಯರ ತ್ಯಾಗದ ಫಲ. ಆದರೆ ಸ್ವಾತಂತ್ರ್ಯ ಕೇವಲ ಆಚರಿಸುವ ದಿನವಲ್ಲ. ನಾವು ಜವಾಬ್ದಾರಿಯುತ ನಾಗರಿಕರಾಗಬೇಕು, ಪರಿಸರವನ್ನು ಕಾಪಾಡಬೇಕು, ಶಿಸ್ತು, ಪರಿಶ್ರಮ, ಪ್ರಾಮಾಣಿಕತೆಯಿಂದ ನಮ್ಮ ದೇಶವನ್ನು ಅಭಿವೃದ್ಧಿಪಡಿಸಬೇಕು. ಅಷ್ಟೇ ಅಲ್ಲದೆ ನಮ್ಮ ಗಾದೆ ಮಾತು ಇದೆ, ಯುವಕರು ಶ್ರಮಿಸಿದರೆ ದೇಶ ಪ್ರಗತಿ ಪಡುತ್ತದೆ. ನಾವೆಲ್ಲರೂ ಒಟ್ಟಾಗಿ ದೇಶದ ಗೌರವವನ್ನು ಉಳಿಸೋಣ. ಕೊನೆಗೆ ಎಲ್ಲರೂ ಒಟ್ಟಾಗಿ ಹೇಳೋಣ, ಭಾರತ್ ಮಾತಾ ಕಿ ಜೈ, ವಂದೇ ಮಾತರಂ ಅಂತ ಹೇಳ್ತಾ ಧನ್ಯವಾದಗಳು.